ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ರೆಡಿಮೇಡ್ ವರ್ಕ್ ಬ್ಲೌಸ್ನ ನಾನು ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ, ಮತ್ತು ನಾನು ವರ್ಕ್ ಮಾಡಿದ್ದೀನಿ ಒಂದು ಬ್ಲೌಸು, ಮತ್ತು ಎರಡು ಎರಡು ಮೂರು ಬ್ಲೌಸು ಡಿಸೈನ್ಸ್ ಮಾಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿದೆ ಇದು, ತುಂಬ ತುಂಬ ಡಿಸೈನ್ ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು ಇದನ್ನು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಕಾಫಿ ಕಲರ್ ಬ್ಲೌಸಲ್ಲಿ ನಾನು ಈ ಥರ ಡಿಸೈನ್ ಮಾಡಿರೋದು ನೋಡಿ. ನೋಡಿ, ಈಗ ಬ್ಲೌಸ್ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ಇದು ಯಾವ ಕಲರ್ ಅಂತಂದರೆ light green colour, Rama green colour, light green Rama green colour double border ಇದು, ಡಬಲ್ ಬಾರ್ಡರ್ ಸ್ಯಾರಿ ಇದು. ಅವ್ರು ನಮಗೇನು ಡಿಸೈನ್ ಬೇಡ, ಬಫ್ ಸ್ಲೀವ್ ಇಡಿ ಮತ್ತು ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿ ಅಂತ ಹೇಳಿದ್ದಾರೆ ಅವರು. ಮಾಡಿದ್ದೀನಿ ನೋಡಿ. ಅದಕ್ಕೆ ಹಿಂದಕ್ಕೆ ದಾರ ಕಟ್ಟಿದ್ದೀನಿ, ದಾರಕ್ಕೆ ಒಂದು ಫ್ಲವರ್ ಹಾಕಿದ್ದೀನಿ. ಫ್ರಂಟು ರೋ ಮಾಮೂಲಿ ರೌಂಡೇ ಇದೆ ಇದು. ಇದು ತುಂಬ ಚೆನ್ನಾಗಿದೆ ಕಲರ್ ಇದು, ಮತ್ತು ಸೀರೆನೂ ತುಂಬ ಸ್ಮೂತ್ ಇದೆ ಬಟ್ಟೆ ಇದು. ಇದು red colour, Rama green dark colour sari ಇದು. ಬ್ಲೌಸು ರಾಮ ಗ್ರೀನು ಮತ್ತು ಕಾಪರ್ ಗೋಲ್ಡ್ ಮಿಕ್ಸಿಂಗ್ ಬಂದಿದೆ. ಅವ್ರು ನಮಗೇನು ಡಿಸೈನ್ ಏನು ಬೇಡ, ಬಾಕ್ಸ್ ಶೇಪ್ ಇಟ್ಟು ಪೈಪಿಂಗ್ ಕೊಡಿರಿ ರಾಮ ಗ್ರೀನಲ್ಲಿ ಅಂತ ಹೇಳಿದರು. ಮತ್ತು ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು. ಇದು ಹಾಫ್ ಸ್ಲೀವ್ ಇದೆ. ಸ್ಲೀವ್ ಫ್ರಂಟು ಬ್ಯಾಕಿಗೆಲ್ಲ ರಾಮ ಗ್ರೀನ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ, ಮತ್ತು ಹಿಂದೆ ಡೋರಿ ಕಟ್ಟಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಇದು, ಸಿಂಪಲ್ ಇದೆ ಅದು. ಇದು ಇದು ಮಾಮೂಲಿ ಬಾರ್ಡರ್ ಕಲರ್ ಬಾರ್ಡರ್ ಸೀರೆನೇ ಇದು. ಅವರು ಬ್ಲೌಸ್ ಸೀರೆ ಏನು ಕೊಡಲಿಲ್ಲ, ಅವರು ಬ್ಲೌಸ್ ಮಾತ್ರ ಕೊಟ್ಟರು. ಮೆರೂನ್ ಕಲರ್ ಸ್ಯಾರಿ ಇದು, ತಾಮ್ರ ಕಲರ್ ಬಾರ್ಡರ್ ಇದು. ಬಫ್ ಸ್ಲೀವ್ ಹೇಳಿದರು ಅವರು. ಆಲ್ಮೋಸ್ಟ್ ಈಗೆಲ್ಲನೂ ಬಫ್ ಸ್ಲೀವ್ಗಳೇ ಹೊಲ್ಸ್ಕೊತಾ ಇದ್ದಾರೆ. Puff sleeve, short sleeve sleeve, ಆಮೇಲೆ ವಿ ಬಫು. ಇದು ವೆಲ್ವೆಟ್ ಬಟ್ಟೆ ಇದು, ಮೆರೂನ್ ಕಲರ್ ಇದು. ಹುಡುಗಿದಿದು, ಚಿಕ್ಕ ಒಂದು ಹದಿನೇಳು ಹದಿನೆಂಟು ವರ್ಷ ಹುಡುಗಿದಿದು ನೋಡಿ. ಸ್ಲೀವ್ಗೆ ಈ ಥರ ಫ್ಲವರ್ ಬಾಕ್ಸ್ ಶೇಪ್ ಮಾಡಿಸ್ಕೊಂಡು ಫ್ಲವರ್ ಇಡ್ಸ್ಕೊಂಡಿದ್ದಾರೆ. ಮುಂದೆಗಡೆ ಡೈಮಂಡ್ ಶೇಪ್ ಇದೆ, ಹಿಂದೆಗಡೆ ಓವಲ್ ಶೇಪ್ ಇದೆ. ಬೋಟ್ ನೆಕ್ ಬ್ಲೌಸ್ ಇದು. ಮೇಲೆ ಒಂದು ಬಟನ್ ಕೊಟ್ಟಿದ್ದೀನಿ. ಇದು ಇದು green colour, parrot green colour ಇದು. ಇದು ರೆಡಿಮೇಡ್ ವರ್ಕ್ ಬ್ಲೌಸ್ ಇದು. ಸ್ಟಿಚಿಂಗ್ ಮಾಡೋಕೆ ಕೊಟ್ಟು ನನ್ನ ಹತ್ರನೇ ತೊಗೊಂಡಿದ್ರು ಇದು. ನಾನು ಸೇಲ್ ಮಾಡ್ತೇನೆ ಇದನ್ನು. ನನ್ನ ಹತ್ರನೇ ತೊಗೊಂಡು ನನ್ನ ಹತ್ರನೇ ಸ್ಟಿಚಿಂಗ್ ಮಾಡೋಕೆ ಹಾಕಿದ್ದಾರೆ. ಇದು ಸ್ಲೀವ್ ಫುಲ್ಲು ವರ್ಕ್ ಬರುತ್ತೆ. ಇದು ಬಾಕ್ಸ್ ಬಾಕ್ಸ್ ಬಂದು ಅದರಲ್ಲಿ ಒಂದೊಂದು ಡಾಟ್ ಥರ ಬರುತ್ತೆ. ಹಿಂದೆಗಡೆ ಎರಡು ನವಿಲು ಬರುತ್ತೆ ಗೋಲ್ಡ್ ಕಲರಲ್ಲಿ. ಇದು ಪರ್ಪಲ್ ಕಲರು, ಗ್ಲಾಸ್ ವರ್ಕ್ ಮಾಡಿದ್ದಾರೆ ಇದರಲ್ಲಿ. ಒಂದೂವರೆ ಇಂಚಷ್ಟು ಅಗಲ ಇದೆ ಅದು ಡಿಸೈನು. ಇದಕ್ಕೂ ಬಾಕ್ಸ್ ಥರ ಮಾಡಿ ಸ್ಲೀವ್ಸ್ಗೆ ಬಾರ್ಡ್ರ್ ಕೊಟ್ಟು ಸೆಂಟ್ ಸೆಂಟ್ರಲ್ಲಿ ಗ್ಲಾಸ್ ವರ್ಕ್ ಡಿಸೈನ್ ಮಾಡಿದ್ದಾರೆ. ಇದು ಇದು ತುಂಬ ಚೆನ್ನಾಗಿದೆ ಕಲರ್ ಇದು. ಮತ್ತು ಇದು ಮಾಮೂಲಿ ಬ್ಲೌಸೇ ಪಿಂಕ್ ಕಲರ್ ಇದು. ಅವನಿಗೆ ಸ್ವಲ್ಪ ಸಿಂಪಲ್ ಡಿಸೈನ್ ಮಾಡಿ ಅಂತಂದರು. ಅದಕ್ಕೆ ಹಾರ್ಟ್ ಶೇಪ್ ಡಿಸೈನ್ ಕೊಟ್ಬಿಟ್ಟು ಅದಕ್ಕೆ ಒಂದು ಕಡೆ ಒಂದು ಲೈನ್ ಬಾರ್ಡರ್ ಕೊಟ್ಟಿದ್ದೀನಿ, ಇನ್ನೊಂದು ಕಡೆ ಎರಡು ಲೈನ್ ಬಾರ್ಡರ್ ಕೊಟ್ಟಿದ್ದೀನಿ. ತುಂಬ ಸಿಂಪಲ್ ಆದರೂ ಚೆನ್ನಾಗಿದೆ. ಇದು ಹಿಂದಕ್ಕೆ ದಾರ ಕಟ್ಟಿ ನೋಡಿ ಅದೇ ಕಲರು ಮಣಿ ಹಾಕಿದ್ದೀನಿ ನಾನು. ಇದು ಬಂದು ಪಿಂಕ್ ಕಲರ್ ಸ್ಯಾರಿ, ಇದು ಪಿಂಕ್ ಕಲರ್ ಬ್ಲೌಸ್, ಇದು ಗ್ರೀನ್ ಕಲರ್ ಸ್ಯಾರಿ ಮತ್ತು ಸಿಮೆಂಟ್ ಸಿಲ್ವರ್ ಕಲರ್ ಸ್ಯಾರಿ. ಇದು ಎರಡು ಮಿಕ್ಸಿಂಗ್ ಇರೋದು. ಇದು ಅವರೇ ವರ್ಕ್ ಮಾಡಿಸ್ಕೊಂಡು ಬಂದು ಕೊಟ್ಟಿದ್ದರು ನಮಗೆ. ನೋಡಿ, ಅವರು ಬಫ್ ಇಕ್ಸ್ಕೊಂಡು ಆ ಬಾರ್ಡರ್ನ ಬಾರ್ಡ್ರ್ ಮೇಲೆ ವರ್ಕ್ ಮಾಡಿಸಿದ್ದಾರೆ. ಅದನ್ನು ಈ ಥರ ಡಿಸೈನ್ ಮಾಡಿ ಅಂತ ಕೊಟ್ಟಿದ್ದರು ನಮಗೆ. ಫ್ರಂಟಲ್ಲೂ ಡಿಸೈನ್ ಇದೆ, ಬ್ಯಾಕಲ್ಲೂ ಡಿಸೈನ್ ಇದೆ, ಸ್ಲೀವ್ಗೂ ಡಿಸೈನ್ ಹಾಕ್ಸ್ಕೊಂಡಿದ್ದಾರೆ. ಇದು ಬಫ್ ಸ್ಲೀವ್ ಬ್ಲೌಸ್. ಇದು ಇದು ರೆಡ್ ಪಿಂಕ್ ಸ್ಯಾರಿ. ಇದು ರೆಡ್ ಪಿಂಕ್ ಸ್ಯಾರಿಯಲ್ಲಿ ಕಾಪರ್ ಕಲರು ಮತ್ತು ಡಾರ್ಕ್ ಗ್ರೀನ್ ಕಲರ್ ಅನಿಸುತ್ತೆ, maroon colour maroon colour copper colour maroon colour. ಅವರು ಫ್ರಂಟು ಬ್ಯಾಕು ಈ ಥರ ಲೀಫ್ ಥರ ಕೂರಿಸ್ಕೊಂಡಿದ್ದಾರೆ. ಇದು ವಿ ಬಫು ಡಿಸೈನ್ ಮಾಡಿಸ್ಕೊಂಡಿದ್ದಾರೆ ಅವರು. ಇದು ಕೆಳಗಡೆಗೂ ಬಾರ್ಡ್ರ್ ಕೊಡಿಸ್ಕೊಂಡಿದ್ದಾರೆ ಅವರು. ಬಾರ್ಡ್ರ್ ಮೇಲೆ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದು ನಮ್ಮ ಹತ್ರ ಮಾಡಿಸಿದ್ದಲ್ಲ, ಬೇರೆಯವ್ರ ಹತ್ರ ಮಾಡಿಸ್ಕೊಂಡ್ಬಂದು ನಮ್ಮ ಹತ್ರ ಸ್ಟಿಚಿಂಗ್ ಮಾಡಿಸಿದ್ದಾರೆ. ಹಿಂದೆಗಡೆ ಟ್ಯಾಗನ್ನು ಕೊಟ್ಟಿದ್ದಾರೆ. ನಾನು ಆ ಬ್ಲೌಸಲ್ಲಿ ತೋರಿಸಿಲ್ಲ, ಅದಕ್ಕೆ ಈಗ ಆ ಬ್ಲೌಸಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ ಹೋಗಿದ್ದು. ಇದು ಸಿಂಪಲ್, ಇದು ಬಾಕ್ಸ್ ಶೇಪು ಡೈಮಂಡ್ ಶೇಪ್ ಇಡು ಅಂತ ಹೇಳಿದರು ಅವರು. ಇಟ್ಟಿದ್ದೀನಿ. ಇಟ್ಟು ಸಿಲ್ವರ್ ಕಲರಲ್ಲಿ ಫ್ಲವರ್ ಇದೆ ಇದು, ಮತ್ತು ಸ್ಲೀವು ಸಿಲ್ವರ್ ಕಲರ್ ಇರೋದ್ರಿಂದ ನಾನು ಸಿಲ್ವ ಸಿಲ್ವರ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಹಿಂದೆ ಡೋರಿ ಕಟ್ಟಿದ್ದೀನಿ, ಡೋರಿಗೊಂದು ಫ್ಲವರ್ ಹಾಕಿದ್ದೀನಿ, ಮೇಲೆಗಡೆ ಸ್ಟ್ರೈಟ್ ಬಫ್ ಇಕ್ಕಿದ್ದೀನಿ ಒಂದು ನಾಲ್ಕು. ಇವರು ತುಂಬ ವರ್ಷಗಳಿಂದ ನನ್ನ ತಾನೇ ಹೊಲಿಸ್ತಾರೆ ಇವರು. ಆ ಸೀರೆ ಇದು ಲೈಟು ಕನಕಾಂಬರ ಕ ಲೈಟ್ ಆರೆಂಜ್ ಇದು. ಇದು ಗ್ರೀನ್ ಕಲರ್ ಸ್ಯಾರಿ, ಇದು ಗ್ರೀನ್ ಕಲರ್ ಅಲ್ಲ, purple colour sari, green colour blouse ಇದು. ಇದು ನಾನೇ ವರ್ಕ್ ಮಾಡಿರೋದು. ಇದು ಸ್ಲೀವಿಗೆ ಈ ಥರ ವರ್ಕ್ ಮಾಡಿದ್ದೀನಿ, ಅಲ್ಲಲ್ಲಿ ಡಾಟ್ ಕೊಟ್ಟಿದ್ದೀನಿ ಸಿಲ್ವರಲ್ಲಿ ಮತ್ತು ಪಿಂಕ್ ಪರ್ಪಲಲ್ಲಿ. ಇದು ಫ್ರಂಟು ಈ ಥರ ಮಾಡಿದ್ದೀವಿ. ತಿಲ್ಕ ಟೈಪ್ ಕೊಟ್ಟು ಅದರಲ್ಲಿ ಒಂದು ತಿಲ್ಕ ಟೈಪಲ್ಲಿ ಕೊಟ್ಟು ಸೆಂಟ್ರಲ್ಲಿ purple colour, light purple colour ಹೊಡೆದಿದ್ದೀನಿ ನೋಡಿ. ಸ್ಯಾರಿ ಈ ಥರ ಇದೆ. ಇದಕ್ಕೆ ಸ್ಯಾರಿಗೆ ಈ ಬ್ಲೌಸು. ಇದು ಕಾಪಿ ಕಲರ್ ಸ್ಯಾರಿ. ನಾನು ಸ್ಟಿಚಿಂಗ್ ವೀಡಿಯೋನ ತೋರಿಸಿದ್ದೀನಿ ನಾನು ಇದನ್ನು ಯಾವ ಥರ ಮಾಡಬೇಕು ಮಾಡಬೇಕು ಅಂತ. ಸ್ಲೀವ್ದು ತೋರಿಸಿದ್ದೀನಿ ವೀಡಿಯೋ ನಾನಿದು. ಟೂ ಲೈನ್ಸ್ ಬಾರ್ಡ್ರ್ ಕೊಟ್ಟು ಆ ಕಡೆ ಈ ಕಡೆ ಮಣಿ ಹಾಕಿದ್ದೀರಿ. ಸ್ಲೀವ್ಗೂ ಬಾರ್ಡ್ರ್ ಹಾಕಿದ್ದೀರಿ ಮತ್ತು ಫ್ರಂಟಲ್ಲೂ ಒಂದು ಸೈಡ್ ಬಾರ್ಡ್ರ್ ಬರುತ್ತೆ, ಮುಂದೆ ರೌಂಡ್ ಇರುತ್ತೆ, ಹಿಂದೆ ದಾರ ಕಟ್ಟಿದ್ದೀರಿ. ಇದು ತುಂಬ ಜನ ಲೈಕ್ ಮಾಡಿದ್ರು. ಇದು ಇದೇ ಥರ ಎರಡು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದಾರೆ ನನಗೆ ಇವಾಗ ಕಸ್ಟಮರು. ನೋಡಿ ಸ್ಯಾರಿ ಈ ಥರ, ಬ್ಲೌಸು ಒಂದೇ ಕಲರು, ಸ್ಯಾ ಬ್ಲ ಸ್ಯಾರಿನೂ ಒಂದೇ ಕಲರ್ ಸ್ಯಾರಿ. ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿದೆ ಇದು. ನೋಡಿ ಯಾವ ಥರ ಇದೆ.
ಮತ್ತು ಇದು ವೆಲ್ವೆಟ್ ಬ್ಲೌಸ್. ಇದು ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಇದು ಸ್ಲೀವ್ ಬಾರ್ಡ್ರ್ ರೆಡಿಮೇಡ್ ಬಾರ್ಡ್ರೆ ಬಂದಿದೆ, ನೆಕ್ಕಿಗೇನು ಬಂದಿಲ್ಲ. ಇದು ಸ್ಲೀವ್ ಬಾರ್ಡ್ರ್ ಕೊಟ್ಟು ಮುಂದೆ ಮತ್ತು ಹಿಂದೆಗಡೆ ರೌಂಡ್ ಶೇಪ್ ಇಟ್ಟಿದ್ದೀರಿ. ಪಿಂಕ್ ಮೆರೂನ್ ಕಲರ್ ಸ್ಯಾರಿ ಇದು. ಇದು ಗೋಲ್ಡ್ ಕಲರ್ ಸ್ಯಾರಿ. ಇದು ರೆಡಿಮೇಡ್ ಬ್ಲೌಸ್. ಇದು ನಾನು ಸೇ ನಮ್ಮ ನಮ್ಮ ಅಂಗಡಿಯಲ್ಲಿ ತೊಗೊಂಡಿದ್ದಿದ್ದು. ಈ ಥರ ಹೊಲ್ಸ್ಕೊಂಡಿದ್ದಾರೆ. ಅದೇ ನೆಕ್ಕು ಬ್ರಾಡ್ ಇದೆ ಅವರಿಗೆ, ಅವ್ರ ನೆಕ್ ತಕ್ಕನಂಗೆ ಹೊಲ್ದಿದ್ದೀನಿ. ಮುಂದೆ ರೌಂಡ್ ಇಕ್ಕಿದ್ದೀನಿ. ಸ್ಲೀವ್ಗೆ ಒಂದು ಫ್ಲವರ್ ಬಂದಿದೆ, ಬ್ಯಾಕಲ್ಲಿ ಡಿಸೈನ್ ಬಂದಿದೆ. ಇದು ಗೋಲ್ಡ್ ಕಲರ್ಲಿ ಅಂದರೆ ಎರಡು ಮೂರು ಕಲರ್ ಇದೆ. ಇದು ತುಂಬ ಚೆನ್ನಾಗಿದೆ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.